ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ಜನಪದ ಕಥನಗೀತೆ ಕೆರೆಗೆಹಾರ ಕಥನಗೀತೆಯನ್ನು ಕುರಿತು ಈ ದಿನ ವಿಶ್ಲೇಷಣೆಯನ್ನು ಮಾಡೋಣ. ಕೆರೆಗೆಹಾರ ಕಥನಗೀತೆಯನ್ನು BM Shri ಅವರು ಸಂಗ್ರಹಿಸಿರುವ ಕನ್ನಡದ ಬಾವುಟ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ. BM Shri, BM Srikantaiah ಅಂತೇಳಿ ಕರಿತೀವಿ. 1884ರಿಂದ 1946ರವರೆಗೂ ನಮ್ಮ ನಡುವೆ ಜೀವಿಸಿದಂತಹ ನವೋದಯ ಕವಿ. ತಂದೆ ಮೈಲಾರಯ್ಯ, ತಾಯಿ ಭಾಗೀರಥಮ್ಮ. BM Shri ಅವರ ಕೃತಿಗಳು ಇಂಗ್ಲೀಷ್ ಗೀತೆಗಳು, ಹೊಂಗನಸುಗಳು, ಗದಾಯುದ್ಧ ನಾಟಕಂ, ಅಶ್ವತ್ಥಾಮನ್, ಪಾರಸಿಕರು, ಕನ್ನಡ ಬಾವುಟ, ಸಂಭಾವನೆ, ಹೀಗೆ ಅನೇಕ ಕೃತಿಗಳನ್ನು ನೋಡ್ತೇವೆ. ರಾಜ ಸೇವಾಸಕ್ತ ಎಂಬ ಬಿರುದು ಸಹ ಇವರಿಗಿದೆ. ಕನ್ನಡದ ಕಣ್ವ ಅಂತೇಳಿ ನಾವು BM Shri ಅವರನ್ನು ಕರಿತೀವಿ. ಇವರು 14ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಆಗಿದ್ದರು. ಇವರು ಸಂಗ್ರಹಿಸಿರುವ ಕನ್ನಡದ ಬಾವುಟ ಕೃತಿಯಿಂದ ಆಯ್ದ ಪಠ್ಯಭಾಗ ಕೆರೆಗೆಹಾರ. ಕೆರೆಗೆಹಾರ ಕಥನಗೀತೆಗಳಲ್ಲೇ ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ಕಥನಗೀತೆ. ಇದು ಹೃದಯ ವಿದ್ರಾವಕವಾದ ದುರಂತ ಗೀತೆ. ಹೆಣ್ಣನ್ನು ಒಂದು ವಸ್ತುವಾಗಿ ಬಳಸಿರುವುದು ಇಲ್ಲಿ ಎದ್ದು ಕಾಣುತ್ತೆ. ಪುರುಷ ಪ್ರಧಾನ ಸಮಾಜದಲ್ಲಿ ಹೆಣ್ಣು ತನ್ನ ಮೂಲ ಅಸ್ತಿತ್ವವನ್ನು ಉಳಿಸಿಕೊಳ್ಳಲು ಹೋರಾಟ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆಯನ್ನು ಈ ಕಥನಗೀತೆ ಪ್ರಸ್ತುತಪಡಿಸ್ತದೆ. ಸುಮಾರು 30-35 ವರ್ಷಗಳ ಹಿಂದೆ ಶ್ರೀಯುತ ಬೆಟಗೇರಿ ಕೃಷ್ಣ ಶರ್ಮರು ಗ್ರಾಮೀಣ ಪ್ರದೇಶವೊಂದರಲ್ಲಿ ಜನಪದ ಕ್ಷೇತ್ರ ಕಾರ್ಯವನ್ನು ಮಾಡ್ತಾ ಇರಬೇಕಾದ್ರೆ ಅಲ್ಲಿ ಒಂದು ಕೋಲಾಟದ ಪದದಿಂದ ಆಕರ್ಷಿತರಾಗಿ ಅದನ್ನು ಸಂಗ್ರಹಿಸ್ತಾರೆ, ದಾಖಲಿಸ್ತಾರೆ. ಅದೇ ಕೆರೆಗೆಹಾರ ಕಥನಗೀತೆ. ಈ ಗೀತೆ ಸುಮಾರು 120 ಸಾಲುಗಳನ್ನು ಒಳಗೊಂಡಿದೆ. ಭಾರತ ಪುರುಷ ಪ್ರಧಾನ ಸಮಾಜದಲ್ಲಿ ಹೆಣ್ಣು ತನ್ನ ಮೂಲ ಅಸ್ತಿತ್ವವನ್ನು ಉಳಿಸ್ಕೊಳ್ಳಲು ಹೋರಾಟವನ್ನು ಮಾಡ್ಕೊಂಡು ಬರ್ತಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಸಮಾಜದ ವ್ಯವಸ್ಥೆಯಲ್ಲಿ ಹೆಣ್ಣು ಕೇವಲ ಒಂದು ವಸ್ತುವಾಗಿ, ಭೋಗದ ವಸ್ತುವೆಂದೋ ಅಥವಾ ಮಕ್ಕಳ ಏರುವ ಯಂತ್ರವಾಗಿ ಇವತ್ತು ಅವಳನ್ನು ಪರಿಗಣಿಸಿದ್ವಿ ನಾವು. ಹೆಣ್ಣು ಹುಟ್ಟಿದ ಮನೆಗೂ ಮೆಟ್ಟಿದ ಮನೆಗೂ ಹೆಸರನ್ನು ತರುವ ನಿಟ್ಟಿನಲ್ಲಿ ಎಷ್ಟೋ ಸಲ ತನ್ನ ಅಸ್ತಿತ್ವವನ್ನು ಅವಳು ಕಳ್ಕೊಂಡಿದ್ದಾಳೆ. ಕುರಿ, ಕೋಳಿ, ಆಡು, ಕೋಣಗಳನ್ನು ದೇವರಿಗೆ ಬಲಿ ಕೊಡುವಂತೆ ಹೆಣ್ಣನ್ನು ಬಲಿಪಶು ಕೊಡುತ್ತಾ ಈ ಸಮಾಜ ಹಿಂದಿನಿಂದ ಬಂದಿದೆ.
ಒಂದು ನಾಡಿನ, ಊರಿನ, ಗ್ರಾಮದ ಏಳಿಗೆಗೆ ಅಥವಾ ಅಭಿವೃದ್ಧಿಗೆ ಹೆಣ್ಣು ಬಲಿಯಾಗಿರುವಷ್ಟು ಬೇರೆ ಯಾವುದೇ ಪ್ರಾಣಿಗಳು ಪ್ರಾಯಶಃ ಬಲಿಯಾಗಿಲ್ಲ. ಭಾಗೀರಥಿಯ ಒಂಟಿ ಭಾವ, ಅನಾಥ ಪ್ರಜ್ಞೆ, ಪ್ರತಿಭಟಿಸಲಾರದ ಅಶಕ್ತತೆ, ಅಸಹಾಯಕತೆ, ಆತಂಕ, ನರಳಿಕೆಯ ಶೋಕ ನದಿಯಾಗಿ ಇಲ್ಲಿನ ಕೆರೆಗೆಹಾರ ಕಥನ ಗೀತೆಯಲ್ಲಿ ಪ್ರವೇಶಿಸಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಭಾರತೀಯ ಜನಪದ ಸಾಹಿತ್ಯದಲ್ಲಿ ತ್ಯಾಗ ಬಲಿದಾನಕ್ಕೆ ಸಂಬಂಧಿಸಿದ ಕಥನಗೀತೆಗಳು ಹೆಚ್ಚು ಹೆಚ್ಚು ದೊರೆಯುತ್ತವೆ. ನೀವು ಉದಾಹರಣೆಗೆ ಒಡ್ಡರಬೋಯಿ, ಉಳಿಯಾರ್ ಕೆಂಚಮ್ಮ, ಹೀಗೆ ಅನೇಕ ಕಥನಗೀತೆಗಳನ್ನು ನೀವು ಗಮನಿಸ್ಬೋದು. ಉತ್ತರದೇವಿ. ಹಾಗಾದರೆ ಬೆಟಗೇರಿ ಕೃಷ್ಣಶರ್ಮರು ಸಂಗ್ರಹಿಸಿಕೊಟ್ಟಿರುವ, ಅದನ್ನು BM ಶ್ರೀ ಅವರು ಕನ್ನಡದ ಬಾವುಟದಲ್ಲಿ ಸಂಗ್ರಹಿಸಿರುವ ಕಥನಗೀತೆ ಕೆರೆಗೆಹಾರ ಕಥನಗೀತೆಯನ್ನು ಇವತ್ತಿನ ತರಗತಿಯಲ್ಲಿ ನಾವು ವಿಶ್ಲೇಷಣೆಯನ್ನು ಮಾಡೋಣ. ಕಲ್ಲನಕೇರಿ ಅನ್ನೋ ಗ್ರಾಮದಲ್ಲಿ ಕತೆ ನಡೆಯುತ್ತೆ. ಕಲ್ಲನಕೇರಿ ಗ್ರಾಮದ ಮುಖಂಡನ ಹೆಸರು ಮಲ್ಲನಗೌಡ. ಹಾಗಾಗಿ ಕಲ್ಲನಕೇರಿ ಮಲ್ಲನಗೌಡನ ಮನೆ ಕಥನಗೀತೆಯ ಕೇಂದ್ರ ಬಿಂದುವಾಗಿಲ್ಲಿ ಕಾಣಿಸುತ್ತೆ. ಹೇಗೆಂದರೆ ಮಲ್ಲನಗೌಡ ಕಲ್ಲನಕೇರಿಯ ಗ್ರಾಮದ ಮುಖಂಡ. ಆತ ತನ್ನ ಊರಿನ ಜನರ ಹಿತಕ್ಕಾಗಿ, ಕಲ್ಯಾಣಕ್ಕಾಗಿ ಕೆರೆಯೊಂದನ್ನು ಕಟ್ಟಿಸ್ತಾನೆ ಅವನು. ಆದರೆ ಆ ಕೆರೆಯಲ್ಲಿ ಸೆರೆಮುಖ ನೀರಿಲ್ಲ ಅಂತ ಹೇಳ್ತಾರೆ. ಸೆರೆಮುಖ ಅಂದರೆ ಬೊಗಸೆಯಷ್ಟು ಕೂಡ ನೀರು ಆ ಕೆರೆಗೆ ಬರೋದೇ ಇಲ್ಲ. ಇದರಿಂದ ಚಿಂತೆಗೆ ಒಳಗಾದ, ವ್ಯಾಕುಲತೆಗೆ ಒಳಗಾಗಿರ್ತಕ್ಕಂಥ ಗೌಡ ವಾಸ್ತವಾಂಶ ಏನಿದೆ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಏನು ಮಾಡ್ತಾನೆ, ಜ್ಯೋತಿಷ್ಯ ಶಾಸ್ತ್ರದ ಮೊರೆ ಹೋಗ್ತಾನೆ. ಆಗ ಆ ಜ್ಯೋತಿಷಿ ನಿಮ್ಮ ಮನೆತನದ ಹಿರಿ ಸೊಸೆ ಮಲ್ಲವನನ್ನು ಕೆರೆಗೆ ಹಾರ ಕೊಟ್ಟರೆ ಕೆರೆಯಲ್ಲಿ ನೀರು ಬಂದೇ ಬರುತ್ತೆ ಅಂತ ಹೇಳ್ತಾನೆ ಅವನು. ಯಾರನ್ನ ಬಲಿ ಕೊಡ್ಬೇಕಂತ ಹೇಳ್ತಾನೆ ಜ್ಯೋತಿಷಿ? ನಿಮ್ಮ ಮನೆಯ ಮನೆತನದ ಹಿರಿಯ ಸೊಸೆ ಮಲ್ಲವನನ್ನು ಕೆರೆಗೆ ಹಾರ ಕೊಡಬೇಕು ಅಂತೇಳಿ ಹೇಳ್ತಾನೆ. ಆದರೆ ಧೃತಿಗೆಟ್ಟ ಗೌಡ ತನ್ನ ಹೆಂಡತಿಯೊಡನೆ ಈ ವಿಷಯದ ಬಗ್ಗೆ ಸಮಾಲೋಚನೆ ನಡೆಸ್ತಾನೆ, ವಿಚಾರಿಸ್ತಾನೆ. ಆಗ ಮನೆಯವರೆಲ್ಲರೂ ಸೇರಿ ಹಿರಿ ಸೊಸೆ ಕೊಟ್ಟರೆ ಹಿರಿತನಕ್ಕೆ ಯಾರೂ ಕೂಡ ಇಲ್ಲ, ಹಾಗಾಗಿ ಕಿರಿ ಸೊಸೆಯಾಗಿರುವ ಭಾಗೀರಥಿಯನ್ನು ಕೆರೆಗೆ ಹಾರ ಕೊಡಬೇಕು ಅಂತೇಳಿ ಅವರೆಲ್ಲರೂ ನಿರ್ಧಾರಕ್ಕೆ ಬರ್ತಾರೆ. ಆದರೆ ಭಾಗೀರಥಿಯನ್ನು ಈ ಬಗ್ಗೆ ಒಂದೇ ಒಂದು ಮಾತು ಕೂಡ ಯಾರೂ ಕೂಡ ಕೇಳಲ್ಲ. ಅವಳ ಅಭಿಪ್ರಾಯಕ್ಕೆ ಮನ್ನಣೆಯನ್ನು ಕೊಡಲ್ಲ, ಅವಳನ್ನ ಕೇಳೋದಿಲ್ಲ.
ಹಾಗಾಗಿ ಇಲ್ಲಿ ಭಾಗೀರಥಿ ಅತ್ತೆ ಮಾವನ ಮಾತನ್ನು ಮೀರದ ಸೊಸೆಯಾಗಿ ನಮಗೆ ಕಂಡುಬರ್ತಾಳೆ. ಭಾಗೀರಥಿಗೂ ಮನೆಯಲ್ಲಿ ನಡೆಯತಕ್ಕಂತಹ ವಿಚಾರಗಳು, ಮಾತುಕತೆ ಎಲ್ಲವೂ ಕೂಡ ಗೊತ್ತಾದರೂ ಕೂಡ ಏನೊಂದನ್ನೂ ಕೂಡ ಪ್ರಶ್ನಿಸದೆ, ಸೊಲ್ಲೆತ್ತದೆ, ಪ್ರತಿಭಟನೆಯನ್ನು ಮಾಡದೆ ಮೌನವನ್ನು ವಹಿಸ್ತಾಳೆ. ಶೀತಲ ಪ್ರವೃತ್ತಿಯನ್ನು ಕಡೆಯವರೆಗೂ ಕೂಡ ಆ ಗೀತೆಯಲ್ಲಿ ಕಾಯ್ದುಕೊಳ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬಹುದು. ಇಲ್ಲಿ ಆಕೆಯ ಮಾನಸಿಕ ವೇದನೆ ಅನ್ನೋದು, ಮನೋತಾಕಲಾಟ ಅಂತಕ್ಕಂಥದ್ದು, ಆ ತಲ್ಲಣದ ಆ ತೀವ್ರತೆ ಅನ್ನೋದು ಆ ತವರಿಗೆ ಹೋದಾಗ ಕಂಡುಬರುತ್ತೆ. ಗೆಳತಿಯನ್ನು ಕಾಣಲು ಹೋದಾಗ ಅದು ಇನ್ನಷ್ಟು ಆ ತೀವ್ರತೆ ಅನ್ನೋದು ವ್ಯಕ್ತವಾಗುತ್ತೆ. ಆಕೆಯ ಅಳು ತನಗೆ ಬಲಿಯಾಗೋದಕ್ಕೆ ಇಷ್ಟ ಇಲ್ಲ ಅನ್ನೋದನ್ನು ಅದು ಸೂಚ್ಯವಾಗಿ ಸೂಚಿಸೋದನ್ನು ನಾವಿಲ್ಲಿ ಗಮನಿಸ್ಬೋದು. ಉಳಿದೇನು, ಉಳಿಯಬಹುದೇನೋ ಎಂಬ ಆಸೆ ಕಡೆಯವರೆಗೂ ಕೂಡ ಅವಳಲ್ಲಿ ಇರುತ್ತೆ. ಗೆಳತಿಯು ಕೂಡ ಪರಿಸ್ಥಿತಿಯ ಕೈಗೊಂಬೆಯಾಗಿರೋದ್ರಿಂದ ಭಾಗೀರಥಿಯನ್ನು ಸಾವಿನ ದವಡೆಯಿಂದ ಪಾರು ಮಾಡೋದಕ್ಕೆ ಅವಳಿಗೂ ಕೂಡ ಸಾಧ್ಯ ಆಗೋದಿಲ್ಲ. ತನ್ನ ಅಸಹಾಯಕತೆಯನ್ನು ನೆನೆವಾಗ ಅವಳಿಗೂ ಕೂಡ ದುಃಖ ಅಂತಕ್ಕಂಥದ್ದು ಉಮ್ಮಳಿಸಿಕೊಂಡು ಬರುತ್ತಿಲ್ಲ. ಸಾಯುವ ದಿನವೂ ಕೂಡ ಭಾಗೀರಥಿ ಎಂದಿನ ಹಾಗೆ ಮನೆ ಕೆಲಸದಲ್ಲಿ ತನ್ನನ್ನು ತೊಡಗಿಸ್ಕೊಳ್ಳೋದನ್ನು ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಮನೆಯವರು ಪ್ರಶ್ನೆ ಮಾಡಿದಾಗ ಅಕ್ಕಿ ಬೇಳೆಯನ್ನು ಆರಿಸ್ತಾ ಇರಬೇಕಾದ್ರೆ ಕಲ್ಲರಳು ಬಿದ್ದು ಕಣ್ಣಲ್ಲಿ ನೀರು ಬರ್ತಾ ಇದೆ ಅಂತೇಳಿ ಅವಳು ಹೇಳ್ಕೊಳ್ತಾಳೆ. ಹಾಗಾಗಿ ಸಾಯುವ ಕೊನೆಯ ಗಳಿಗೆಯಲ್ಲೂ ಕೂಡ ಅವಳು ತನ್ನ ದುಃಖವನ್ನು ಹೇಳ್ಕೊಳ್ಳಲ್ಲ, ತನ್ನಲ್ಲೇ ಅವಳು ಆ ದುಃಖವನ್ನು ನುಗ್ಕೊಳ್ತಾಳೆ. ಭಾಗೀರಥಿಯ ಈ ಮನೋವೇದನೆ ಆಕೆಯ ಅತ್ತೆ ಮಾವನಿಗೆ ಗೊತ್ತಿದ್ರೂ ಕೂಡ, ಅರಿವಿಗಿದ್ರೂ ಕೂಡ ಅವರು ಕೂಡ ಗೊತ್ತಿಲ್ಲದ ಹಾಗೆ ಸ್ಥಿತಪ್ರಜ್ಞತೆಯನ್ನು ಕಾಯ್ದುಕೊಳ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತೇವೆ. ಗೌಡನ ಮನೆಯವರು ಆರ್ಥಿಕವಾಗಿ ಬಲಾಢ್ಯರಾಗಿದ್ದರು ಎಂಬುದನ್ನು ಬಂಗಾರದ ಬುಟ್ಟಿ, ಸಿಂಗಾರದ ಸಿಂಬಿ ಎನ್ನುವ ಪದಗಳು ಇಲ್ಲಿ ಸೂಚಿಸ್ತವೆ. ಕಲ್ಲನಕೆರೆಯ ಮಲ್ಲನಗೌಡನ ಕುಟುಂಬ ಆರ್ಥಿಕವಾಗಿ ಶ್ರೀಮಂತವಿತ್ತು ಅನ್ನೋದು ಗೊತ್ತಾಗುತ್ತೆ. ವಿನಯ, ವಿಧೇಯತೆ, ಸಂಸ್ಕಾರ, ಸಂಸ್ಕೃತಿಯ ನಡವಳಿಕೆಗಳೇ ಭಾಗೀರಥಿಗೆ ಮುಳುವಾಗ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಗಂಗವ್ವನ ಪೂಜೆ ಒಂದು ಮಹಾತ್ಯಾಗವೊಂದರ ಮುನ್ಸೂಚನೆಯಾಗಿ ಇಲ್ಲಿ ನಮಗೆ ಕಂಡುಬರುತ್ತೆ. ಬಿರಬಿರನೆ ಎಂಬ ಪದ ಭಾಗೀರಥಿಯ ಮನದ ಭೀತಿ, ತಳಮಳ, ಆತಂಕ, ಬದುಕಬೇಕು ಅನ್ನೋ ಆತುರತೆಯನ್ನು ವ್ಯಕ್ತಪಡಿಸುತ್ತೆ. ಸಾಮಾನ್ಯವಾಗಿ ಮೆಟ್ಟಿಲೆನ್ನುವುದು ಅಭಿವೃದ್ಧಿಯ ಬೆಳವಣಿಗೆಯ ಸೂಚಕವಾಗಿ ನಾವು ಗಮನಿಸ್ತೇವೆ. ಆದರೆ ಇಲ್ಲಿ ಈ ಕೆರೆಯ ಮೆಟ್ಟಿಲುಗಳು ವ್ಯಕ್ತಿಯೊಬ್ಬಳ ಸರ್ವನಾಶಕ್ಕೆ ಕಾರಣವಾಗ್ತಕ್ಕಂಥದ್ದು ದುರಂತವಾಗಿ ಇಲ್ಲಿ ಕಂಡುಬರುತ್ತೆ. ಭಾಗೀರಥಿ ತನ್ನ ಅಸ್ತಿತ್ವದ ಉಳಿವಿಗಾಗಿ ಕೊನೆಯ ತನಕ ಅವಳು ಏನು ಮಾಡ್ತಾಳೆ? ಹೋರಾಟವನ್ನು ಮಾಡ್ತಾಳೆ. ಆ ಹೋರಾಟ ಅಂತಕ್ಕಂಥದ್ರಲ್ಲಿ ವಿಫಲಳಾಗ್ತಾಳೆ. ಕೊನೆಗೆ ಭಾಗೀರಥಿ ಸಾವನ್ನು ಸ್ವಾಗತಿಸುವವಳಾಗಿದ್ದರೆ ಮೆಟ್ಟಿಲನ್ನು ಹತ್ತತಕ್ಕಂಥ ಪ್ರಮೇಯವೇ ಬರ್ತಾ ಇರಲಿಲ್ಲ. ಕೆರೆಯಲ್ಲಿ ನೀರು ಉಕ್ಕಿ ಬಂದ ಕೂಡಲೇ ಅವಳು ತಟಸ್ಥವಾಗಿ ನಿಂತ್ಕೊಂಡ್ಬಿಡ್ಬೋದಾಗಿತ್ತು. ಆದರೆ ಇಲ್ಲಿ ಹಾಗಾಗೋದಿಲ್ಲ. ಅದು ಅವಳ ಮನೋಸಂಘರ್ಷಕ್ಕೆ ಕಾರಣವಾಗುತ್ತೆ. ಅವಳನ್ನು ಆಕ್ರಮಿಸಲು ಬರ್ತಕ್ಕಂತಹ ಗಂಗೆ ಅದರಿಂದ ತಪ್ಪಿಸಿಕೊಳ್ಳಲು ಹೋರಾಡುವ ಭಾಗೀರಥಿಯ ಆ ಮನಸ್ಸಿನ ಆ ತಳಮಳಗಳು ನಮಗೆ ಎಂಥವರ ಮನಸ್ಸಿನ ಒಳಗೂ ಕೂಡ ಮನಸ್ಸನ್ನು ಕೂಡ ಕಲಕಿ ಬಿಡುತ್ತೆ. ಬಲಿ ಸಮರ್ಪಣೆ ಎಷ್ಟು ಮೃದುವಾಗಿ ಕಥನಗೀತೆಯಲ್ಲಿ ನಡೆಯುತ್ತೆ ಅಂತಂದರೆ ಬಲಿ ಸ್ವೀಕಾರವೂ ಕೂಡ ಅಷ್ಟೇ ನವಿರಾಗಿ ಕೆರೆಗೆಹಾರ ಕಥನಗೀತೆಯಲ್ಲಿ ಕಾಣಿಸ್ಕೊಳ್ಳುತ್ತೆ. ಗೆಳತಿಯ ಮನೆ ಭಾಗೀರಥಿಯ ಸಾವಿನ ನಿರ್ಣಾಯಕವಾಗಿರ್ತಕ್ಕಂಥ ಸ್ಥಳವಾಗಿ ಕಂಡುಬರುತ್ತಿಲ್ಲ. ಗೆಳತಿ ಮೊದಲಿನಿಂದಲೂ ಭಾಗೀರಥಿ ಅಂತರಂಗವನ್ನು ಅರ್ಥಕೊಂಡಿದ್ರು ಕೂಡ ಆ ಕಾಲದಲ್ಲಿ ಭಾಗೀರಥಿ ಈ ಕಾರ್ಯವನ್ನು ನಿರಾಕರಿಸಿದ್ದರೆ ಆಗಬಹುದಾಗಿದ್ದ ಕೆಟ್ಟ ಪರಿಣಾಮವನ್ನು ಬಹುಶಃ ಅವಳು ಊಹಿಸಿರಬಹುದು. ಹಾಗಾಗಿ ಅವಳು ಕೊಟ್ಟರೆ ಕೊಡಲೇಳು ಹಿಟ್ಟಾಂಗ ಇರಬೇಕು ಎಂಬ ಹತಾಶೆಯ ಮಾತುಗಳನ್ನು ಆಡಿರಬೇಕು. ಹಿರಿಯರ ಮಾತಿಗೆ ಪ್ರತಿಯಾಡದ ಸಮಾಜ ಅವತ್ತಿನ ಕಾಲದ್ದಾಗಿರೋದ್ರಿಂದ, ಇಲ್ಲವೇ ಊರಿನ ಹಿತಕ್ಕಾಗಿ ಲೋಕ ಕಲ್ಯಾಣಕ್ಕಾಗಿ ಭಾಗೀರಥಿಯ ಬಲಿ ಅನಿವಾರ್ಯ ಎಂಬುದನ್ನು ಗೆಳತಿ ಒಪ್ಪಿಕೊಂಡು ಆ ಮಾತುಗಳನ್ನು ಹೇಳಿರಬಹುದು. ಹಾಗಾಗಿ ಭಾಗೀರಥಿಯು ತನ್ನ ಮನಸ್ಸನ್ನು ಕಲ್ಲು ಮಾಡಿಕೊಂಡು ಸಾಯೋದಕ್ಕೆ ಇಷ್ಟ ಇಲ್ಲದಿದ್ದರೂ ಕೂಡ ಬೇರೆ ದಾರಿ ಕಾಣದೆ ಸಾವಿಗೆ ಸಿದ್ಧಳಾಗ್ತಕ್ಕಂಥದ್ದನ್ನು ಕಥನಗೀತೆಯಲ್ಲಿ ನಾವು ನೋಡ್ತೀವಿ. ಕಥನ ಗೀತೆಯ ಅಂತಿಮ ಘಟ್ಟ ಕೆರೆಯ ಆವರಣ. ಬಯಲಿನಂತೆ ಒಣಗಿ ಬರಡಾಗಿದ್ದ ಕೆರೆಯ ಅಂಗಳದೊಳಗೆ ಗಂಗೆಯ ಪೂಜೆಯ ವಿಧಿ ವಿಧಾನಗಳು, ಬಾಗಿನ ಕೊಡುವ ಕಾರ್ಯಕ್ರಮ ನಡೆಯತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತೇವೆ. ನಂತರದಲ್ಲಿ ನೈವೇದ್ಯ, ಪ್ರಸಾದ ಸ್ವೀಕರಣೆಯಾಗತ್ತೆ. ಊಟದ ನಂತರ ಉದ್ದೇಶಪೂರ್ವಕವಾಗಿ ಬಂಗಾರದ ಬಟ್ಟಲನ್ನು ಕಲ್ಲನಕೇರಿ ಮಲ್ಲನಗೌಡನ ಕುಟುಂಬದವರು ಮರೆತು ಬರ್ತಾರೆ. ಎಲ್ಲ ಸೊಸೆಯರನ್ನು ಕೇಳಿದ್ರು ಕೂಡ ಅವರೆಲ್ಲರೂ ಕೂಡ ಆ ಬಟ್ಟಲನ್ನು ತರೋದಕ್ಕೆ ನಿರಾಕರಣೆಯನ್ನು ಮಾಡ್ತಾರೆ. ಕೊನೆಗೆ ಅನಿವಾರ್ಯವಾಗಿ ಭಾಗೀರಥಿಯನ್ನು ಒತ್ತಾಯಪೂರ್ವಕವಾಗಿ ಕಳಿಸ್ತಾರೆ.
ಹಾಗಾಗಿ ಬಂಗಾರದ ಬಟ್ಟಲು ಜೀವನ ಮೌಲ್ಯವನ್ನು ಇಲ್ಲಿ ತಿಳಿಸ್ಕೊಡುತ್ತೆ. ಭಾಗೀರಥಿ ಬಂಗಾರದ ಬಟ್ಟಲನ್ನು ಕೈಗೆ ತೆಗೆದುಕೊಂಡು ಹೊರಬರ್ತಕ್ಕಂಥ ಸಂದರ್ಭದಲ್ಲಿ ಗಂಗೆ ಆವಿರ್ಭವಿಸಿ ಅವಳನ್ನು ಆವರಿಸಿಕೊಂಡು ಬಂಗಾರದಂತಹ ಭಾಗೀರಥಿಯನ್ನು ತನ್ನ ತೆಕ್ಕೆಯೊಳಗೆ ನವಿರಾಗಿ ತನ್ನೊಳಗೆ ಸೆಳೆದುಕೊಳ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಹೋಗ್ತೇವೆ. ಈ ಕಥನಗೀತೆ ಭಾಗೀರಥಿಯ ಸಾವಿನೊಂದಿಗೆ ಅಲ್ಲಿಗೆ ಮುಕ್ತಾಯ ಆಗಲ್ಲ, ಮತ್ತೆ ಸ್ವಲ್ಪ ಕತೆ ಮುಂದುವರಿತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಹೋಗ್ತೇವೆ. ಭಾಗೀರಥಿಯು ಕೆರೆಗೆ ಹಾರವಾಗುವ ಸಂದರ್ಭದಲ್ಲಿ ಆಕೆಯ ಗಂಡ ಸೈನ್ಯದಲ್ಲಿರ್ತಾನೆ. ದಂಡಿನಲ್ಲಿರುವ ಆತನಿಗೆ ಭಾಗೀರಥಿ ಕೆರೆಗೆ ಹಾರವಾದ ಆ ರಾತ್ರಿ ಒಂದು ದುಸ್ವಪ್ನ, ಕೆಟ್ಟ ಕನಸು ಅನ್ನೋದು ಬೀಳುತ್ತೆ. ಆ ಕನಸು ಏನು ಬೀಳುತ್ತೆ ಅನ್ನೋದನ್ನು ಹೀಗೆ ಹೇಳ್ತಾರೆ. ಸೆಲ್ಲೆ ಸುಟ್ಟಂಗಾಯ್ತು, ಕೋಲು ಮುರಿದಂಗಾತು, ಕಟ್ಟಿಸಿದ ಮಾಲೆಲ್ಲ ತಟ್ಟನೆ ಬಿದ್ದಂಗಾಗಿ ಅಂತೇಳಿ ಬರುತ್ತೆ. ಅಂದರೆ ಸೆಲ್ಲೆಯ ಉಟ್ಕೊಂಡಿರ್ತಕ್ಕಂಥ ವಸ್ತ್ರ, ಶಾಲು ಸುಟ್ಟೋಯ್ತು, ಕೋಲು ಮುರಿದ ಹಾಗೆ, ಕಟ್ಟಿಸಿದ ಮನೆ ಬೀಳೋ ಹಾಗೆ ಅವನಿಗೆ ರಾತ್ರಿ ಕನಸಿಗೆ ಬರುತ್ತೆ. ಆಗ ಆ ಕನಸು ಸಹಜವಾಗಿ ಅವನಲ್ಲಿ ಚಿಂತೆಗೆ ಕಾರಣವಾಗುತ್ತೆ, ಅವನ ವ್ಯಾಕುಲತೆಗೆ ಕಾರಣ ಆಗುತ್ತೆ. ಕನಸಿನ ಈ ಮೂರು ಆಶಯಗಳು ಆತನ ಬದುಕಿನಲ್ಲಾದ ಅನಾಹುತದ ಅಂತರಾರ್ಥವನ್ನು ಅರ್ಥಪೂರ್ಣವಾಗಿ ವ್ಯಕ್ತಪಡಿಸಿದವು. ಕನಸಿನಿಂದ ದುಗುಡಗೊಂಡ ಮಾದೇವರಾಯ, ಭಾಗೀರಥಿಯ ಗಂಡ ಮಾದೇವರಾಯ ಆತಂಕದಿಂದ ಬತ್ತಲಗುದುರೆಯನ್ನು ಹತ್ತಿ ತನ್ನ ಮನೆಗೆ ಧಾವಿಸಿ ಬರ್ತಕ್ಕಂಥದ್ದು. ಇಲ್ಲಿ ಬತ್ತಲಗುದುರೆ ಅಂತಕ್ಕಂಥದ್ದು ಅವನ ಮನೋವೇಗ, ಮಾನಸಿಕ ಉದ್ವೇಗ, ಜೀವನದ ಬಗೆಗಿನ ತಲ್ಲಣವನ್ನು ಇಲ್ಲದು ತಿಳಿಸುತ್ತೆ. ತಾಯಿ ಮನೆಯಲ್ಲಿ ತನ್ನ ಅತ್ತೆ ಮನೆಯಲ್ಲಿ ಮಡದಿ ಭಾಗೀರಥಿಯನ್ನು ಕಾಣದೆ ಆತಂಕಕ್ಕೊಳಗಾಗ್ತಾನೆ. ಹಾಗಾಗಿ ಮನೆಯಲ್ಲಿ ಬಂದಾಗ ತನ್ನ ತಾಯಿ ನಿಂಬವ್ವಗೂ ನೀಲವ್ವಗೂ ನೀರು ಕೊಡೋಕೆ ಕೇಳಿದಾಗ, ಯಾಕೆ ಅವ್ರು ಕೊಡಬೇಕು, ನನ್ನ ಹೆಂಡತಿ ಭಾಗೀರಥಿ ಎಲ್ಲೋಗಿದ್ದಾಳೆ ಅಂತ ಅವನು ಪ್ರಶ್ನೆ ಮಾಡ್ತಾನೆ. ಆಗ ತಾಯಿ ಗೆಳತಿ ಮನೆಗೆ ಹೋಗಿದ್ದಾಳಪ್ಪ, ಅದಕ್ಕೆ ನೀನು ಹೆಂಡತಿ ಇಲ್ಲಿಲ್ಲ, ಹಾಗಾಗಿ ಇವ್ರು ಕೊಡ್ತಾ ಇದ್ದಾರೆ ಅಂತಂದಾಗ ಮತ್ತೆ ಕ್ಷಣವೂ ಕೂಡ ತಡ ಮಾಡದೆ ನೇರವಾಗಿ ಗೆಳತಿಯ ಮನೆಗೆ ಹೋಗ್ತಾನೆ. ಆದರೆ ಮನೆಗೆ ಹೋದಾಗ ಅಲ್ಲಿ ಕೂಡ ಏನಾಗುತ್ತೆ ಅಂತಂದರೆ, ಆ ಗೆಳತಿ ಬಾಳವ್ವ ಬಸವ್ವ ನೀರು ಕೊಡ್ರವ್ವ ಅಂತೇಳಿ ಹೇಳ್ತಕ್ಕಂಥ ಮಾತುಗಳು. ಹಾಗಾಗಿ ಅಲ್ಲಿಯೂ ಕೂಡ ಭಾಗೀರಥಿ ಕಾಣದೇ ಇದ್ದಾಗ ಪ್ರಶ್ನೆ ಮಾಡ್ತಾನೆ ಗೆಳತಿಯನ್ನು.
ಪಟ್ಟು ಬಿಡದೆ ಮಾದೇವರಾಯ ಬತ್ತಲ ಕುದುರೆ ನತ್ತಿ ಗೆಳತಿ ಮನೆಗೆ ಹೋಗ್ತಾನೆ. ಅವಳು ಕೂಡ ಆಗ್ತಾನೆ ಹೊರಗೆ ಬರ್ತಾ ಇರ್ತಾಳೆ. ಅಲ್ಲಿ ಗೆಳತಿಯನ್ನು ವಿಚಾರಿಸಿದಾಗ ಸತ್ಯ ಸಂಗತಿ ಅಂತಕ್ಕಂಥದ್ದು ಏನು ಅನ್ನೋದು ಮಹಾದೇವರಾಯನಿಗೆ ಅವಳು ಹೇಳ್ತಾಳೆ. ಇದರಿಂದ ಹತಾಶಗೊಂಡಂತಹ ಮಹಾದೇವರಾಯ ಕಡು ದುಃಖಿತನಾಗಿ ನಂಜನ್ನು ಕುಡಿದ ನಂಜುಂಡನಂತೆ ಸ್ಥಿತಪ್ರಜ್ಞನಾಗಿ ಇಡೀ ವ್ಯವಸ್ಥೆಯ ಬಗ್ಗೆ ಮೌನವನ್ನು ತಾಳ್ತಾನೆ. ಯಾರ ಬಳಿಯೂ ಕೂಡ ಹೋಗದೆ, ಯಾರನ್ನೂ ಕೂಡ ಏನೂ ಪ್ರಶ್ನಿಸದೆ ಅಂತರ್ಮುಖಿಯಾಗ್ತಾನೆ. ಕೆರೆಯ ದಂಡೆಯ ಬಳಿಗೆ ಬಂದು ಸತ್ತ ಮಡದಿಯನ್ನು ಸ್ಮರಿಸ್ಕೊಳ್ತಾನೆ ಅವನು. ಅವಳನ್ನು ಮನಸಾರೆ ಅವಳನ್ನು ನೆನೆಸ್ತಾ, ಅವಳ ಬಗ್ಗೆ ಗೌರವವನ್ನು ಕಾಣ್ತಾ, ಪ್ರಶಂಸಿಸ್ತಾ ಒಂದು ಸುಂದರ ದಾಂಪತ್ಯದ ಬಾಂಧವ್ಯವನ್ನು ಮಹಾದೇವರಾಯನ ಮಾತುಗಳಲ್ಲಿ ನಾವಲ್ಲಿ ಗಮನಿಸ್ಬೋದು. ನನ್ನ ಬಿಟ್ಟು ಎಲ್ಲಿಗೋದೆ ಎಂಬ ಮಾತಿನ ಆ ದಾರುಣತೆ ಮುಗಿಲು ಮುಟ್ತಕ್ಕಂಥದ್ದನ್ನು, ಅವನ ಸತಿಭಕ್ತಿಯನ್ನು ಜಗಜ್ಜಾಹಿರು ಮಾಡ್ತಕ್ಕಂಥದ್ದನ್ನು ನಾವಲ್ಲಿ ಗಮನಿಸ್ಬೋದು. ಸಾವಿನಲ್ಲಿ ಹೆಂಡತಿಯನ್ನು ಕೂಡ ಕೊಡ್ತಾನೆ ಅವನು. ಹಾಗಾಗಿ ಮಹಾದೇವರಾಯನ ನಿಷ್ಕಲ್ಮಶ ಪ್ರೀತಿ ಭಾಗೀರಥಿಗೆ ಸಂದ ಅತ್ಯಂತ ಮೇರು ಗೌರವವಾಗಿ ನಾವು ಈ ಕಥನಗೀತೆಯಲ್ಲಿ ಕಾಣಬಹುದು. ಹಾಗಾಗಿ ಹೀಗೆ ನಾವು ಕೆರೆಗೆಹಾರ ಕಥನಗೀತೆಯಲ್ಲಿ ಭಾಗೀರಥಿಯ ಆ ದುರಂತದ ಬದುಕನ್ನು ನಾವು ಕಾಣ್ತೀವಿ. ಹಾಗಾಗಿ ನಿಮಗೆ ಪರೀಕ್ಷೆಯಲ್ಲಿ ಲೇಖಕರ ಬಗ್ಗೆ ಅಥವಾ ಇದನ್ನು ಸಂಗ್ರಹಿಸಿರೋರ ಬಗ್ಗೆ 2 ಅಂಕಗಳಿಗೆ ಪ್ರಶ್ನೆ ಕೇಳ್ತಕ್ಕಂಥ ಸಾಧ್ಯತೆ ಇರುತ್ತೆ, ಅಥವಾ ಯಾವುದಾದ್ರೂ ಪದ್ಯವನ್ನು ಭಾವಾರ್ಥಕ್ಕೆ ಕೇಳುವ ಸಾಧ್ಯತೆ ಇರುತ್ತೆ, ಅಥವಾ ಬಹಳ ಮುಖ್ಯವಾಗಿರ್ತಕ್ಕಂಥ ಕೆಲವು ಸಾಲುಗಳನ್ನು ಸಂದರ್ಭಕ್ಕೆ ಕೇಳೋ ಸಾಧ್ಯತೆ ಇರುತ್ತೆ. ಈಗ ಗೆಳತಿ ಹೇಳೋ ಮಾತುಗಳಾಗಿರಬೇಕು, ಕೊಟ್ಟರೆ ಕೊಡಲೇಳು ಹಿಟ್ಟಂಗ ಇರಬೇಕು, ಸರ್ರಾನೆ ಹೋದಳು ಬರ್ರಾನೆ ಬಂದಳು, ಈ ಥರದ ಪದಗಳಾಗಿರ್ಬೋದು. ಅಥವಾ ಸೆಲ್ಲೆ ಸುಟ್ಟಂಗಾತು, ಕೋಲು ಮುರಿದಂಗಾತು, ಕಟ್ಟಿಸಿದ ಮಾಲೆಲ್ಲ ತಟ್ಟನೆ ಬಿದ್ದಂಗಾತು ಅನ್ನೋ ಪದಗಳಾಗಿರ್ಬೋದು. ಈ ಥರದ ಸಾಲುಗಳನ್ನು ಪರೀಕ್ಷೆಯಲ್ಲಿ ಕೇಳೋ ಸಾಧ್ಯತೆ ಇರುತ್ತೆ. ಇಲ್ಲ ಒಟ್ಟಾರೆ ಕಥನಗೀತೆಯ ಆಶಯದ ಮೇಲೆ ನಿಮಗೆ ದೀರ್ಘ ಪ್ರಶ್ನೆಯನ್ನು ಕೇಳತಕ್ಕಂಥ ಸಾಧ್ಯತೆ ಇರುತ್ತೆ. ಈ ಹಿನ್ನೆಲೆಯಲ್ಲಿ ನೀವು ಕೆರೆಗೆಹಾರ ಕಥನಗೀತೆಯನ್ನು ಅರ್ಥ ಮಾಡ್ಕೋಬೇಕು. ಈ ಕಥನಗೀತೆಯಲ್ಲಿ ಈ ಕಥನಗೀತೆ ಯಾವ ಊರಲ್ಲಿ, ಯಾವ ಗ್ರಾಮದಲ್ಲಿ ಆರಂಭ ಆಗುತ್ತೆ, ಆ ಗ್ರಾಮದ ಮುಖಂಡ, ಅವನ ಪರಿವಾರದಲ್ಲಿರ್ತಕ್ಕಂಥವರ ಬಗ್ಗೆ ಮಾಹಿತಿಯನ್ನು ನೆನ್ಪಿಟ್ಕೋಬೇಕು. ಆ ನಂತರದಲ್ಲಿ ಯಾವ ರೀತಿಯಲ್ಲಿ ಅವಳು ದುಃಖಿತಳಾಗ್ತಾಳೆ, ಹೇಗೆ ಕೆರೆಗೆ ಹಾರವಾಗ್ತಾಳೆ, ಗೆಳತಿ ಮತ್ತು ಅವಳ ನಡುವಿನ ಬಾಂಧವ್ಯ, ಭಾಗೀರಥಿ ಮತ್ತು ಗಂಡ ಮಾದೇವ ರಾಯನ ನಡುವೆ ಇರತಕ್ಕಂತಹ ದಾಂಪತ್ಯದ ಅಪ್ರೀತಿ, ಇದೆಲ್ಲವೂ ಕೂಡ ನಾವು ನೆನ್ಪಿಟ್ಕೋಬೇಕಾಗತ್ತೆ. ಈ ಹಿನ್ನೆಲೆಯಲ್ಲಿ ನೀವು ನೆನ್ಪಿಟ್ಕೊಂಡು ಉತ್ತರವನ್ನು ಬರೀಬೇಕಾಗತ್ತೆ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಪಠ್ಯವನ್ನು ಕುರಿತು ಚರ್ಚೆ ಮಾಡೋಣ. ನಮಸ್ಕಾರ.